ಇದು ಸ್ನೇಹಿತರೆ ಇವತ್ತಿನ ಪರಿಸ್ಥಿತಿ. ಇವರೆಲ್ಲ ಎಜುಕೇಶನ್ ಇಲ್ಲ ಏನಿಲ್ಲ, ಬೇರೆಯವ್ರು ಆಡಿದ್ನೇ ನೋಡ್ಕ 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 ನೋಡ್ಕೊಂಡು ಕಲ್ತ್ರು. ಆದ್ರೆ ಈಗಿನ ಕಾಲದವ್ರು ಹೇಳ್ಕೊಡ್ತೀವಿ ಅಂದ್ರೂ ಕಲಿಯೋರು ಯಾರೂ ಇಲ್ಲ. ಈಗ ಈ janapada ಹಾಡುಗಳೆಲ್ಲ ನೀನು ಹೆಂಗ್ ಕಲ್ತೆ?
ಹ್ಞೂ ಕಲಿತೆ ಕಲಿತೆ ಈಗ ಆಡಿ ಸರಿ ಇಲ್ವಾ?
ಅದೇ ಹೆಂಗ್ ಕಲ್ತೆ? ಯಾರ ಚೆನ್ನಾಗದೆ, ನೀನು ಯಾವ ರೀತಿ ಕಲ್ತೆ?
ಹ್ಞೂ
ಚಿಕ್ಕದ್ರಿಂದನೇ ಕಲ್ತೋ ಇಲ್ಲ ಅಂದ್ರೆ?
ಮದುವೆ ತಾವು ಹಿಂಗೆ ಪದ ಹೇಳ್ತಾರಲ್ಲ ನೋಡು, ಜನಗಳು ಪದ ಹಬ್ಬ ಹುಣ್ಣಿಮೆ ಮಾಡಿದ್ರು ಪದ ಹೇಳ್ತಾರಲ್ಲ, ಅದಕ್ಕೆ ಕಲ್ತ್ಕಂಡೆ.
ಹಾ ಹಾ ನೀನೇ ನೋಡ್ಕ ನೋಡ್ಕೊಂಡೆ ಕಲ್ತ್ಕಂದ?
ನೋಡ್ಕ ನೋಡ್ಕ ಕಲ್ತ್ಕಂಡೆ.
ಯಾರು ಯಾವ್ದು ಹೇಳ್ಕೊಡ್ಲಿಲ್ಲ?
ಯಾರು ನಮ್ಗೆ ಯಾವ್ದನ್ನೂ ಹೇಳ್ಕೊಡ್ಲಿಲ್ಲ, ಅವ್ರು ನೋಡ್ಕ ನೋಡ್ಕ ಕಲ್ತ್ಕೊಳ್ಳೋದು.
ಈಗ ಇಷ್ಟೊಂದು ಪದಗಳು ಆಡ್ತಿ, ಎಷ್ಟೊಂದು ಪದಗಳನ್ನು ನೀನಾಗ ನೀನೇ ಕಲ್ತೆ.
ನಾನಾಗ ನಾವೇ ಕಲ್ತ್ಕೊಂಡಿದ್ದು.
ಅವಾಗ ಹಿಂದೂ ಕಾಲದವ್ರು ಆಡ್ತಿದ್ರು.
ಆವಾಗ ಈ ನಮ್ಮ ಮನೇಲಿ ನಮ್ಮೂರಲ್ಲಿ ದೇವ್ರು ಕರೆಸ್ತಾರೆ. ಈ ಹಬ್ಬ ಮಾಡಿದಾಗೆಲ್ಲ ನಮ್ಮೂರುಗಳಲ್ಲಿ ಏನೇ ಮಾಡಿದ್ರು ಫಂಕ್ಷನ್ ಮಾಡಿದ್ರು ದೇವ್ರುಗಳು ಕರೆಸ್ತಾರೆ, ದೇವ್ರ ಮೇಲೆ ಹೇಳ್ತಾರೆ.
ಹಾ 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 ಅವಾಗ
ಆವಾಗ ಸುಮ್ಮ ಗುಣ್ಗಸ್ಕ ಕೂತ್ಕತಿ ಮೇಲೆ ಅವ್ರು ಹೇಳ್ತಾ ಇರ್ತಾರೆ, ನಾವು ಗುಣ್ಗಸ್ಕತಿ ಮೇಲೆ.
ಹಾ ಅವ್ರು ಹೇಳ್ತಾ ಇದ್ದಂಗೆ ನೀವು ಬಾಯಿ ಹೊಟ್ಟು ಹೊಡ್ಕೋದು.
ಹಾಂ ಬಾ ಅವು ಅದು ಅವ್ರು ನೋಡ್ಕ ನೋಡ್ಕ ಹೇಳೋದು.
ಆದ್ರೂ ಅಷ್ಟು ಶುದ್ಧ ಲೆಂತ್ ಇರ್ತವೆ, ಅದು ಹೆಂಗೆ, ಅದು ಯಾವ ರೀತಿ?
ಅಯ್ಯೋ ಕಲ್ತ್ಕಂಡೆ ಅವ್ರು ಹೇಳ್ದ
ಅಲ್ಲ, ಈಗ ಓದ್ಲಿಲ್ಲ ಬರೀಲಿಲ್ಲ ನೀನು, ಆದ್ರೂ ಇಷ್ಟು ಮಾಡ್ಕೆ ಇಷ್ಟು ಶುದ್ಧ ಲೆಂತ್ ಹಾಡುಗಳನ್ನ ಗುಣಗಿಸ್ಕೊಂಡಲ್ಲ, ಇನ್ನು ಓದಿದ್ರೆ
ಹ್ಞೂ ಏನು ಮಾಡ್ಕೊಂಡು ಮಾತ್ರ ಕಲ್ತ್ಕೊಂಡು
ಅದೇ ಎಲ್ಲಾ ಸಾಂಗ್ಗಳು ಕಲಿ ಹೆಚ್ಚು ಕಮ್ಮಿ.
ಎಲ್ಲ. ನಮ್ಮ ನಾನು ತಮ್ಮನೆಡ್ತಿ ಒಬ್ಬಳು ಸುಮಾರಾಗಿ ಎರಡು ಕೋಟಿ ಪದ ಹೇಳ್ತಾಳೆ, ಎರಡು ಕೋಟಿ ಪದ ಹೇಳ್ತಾಳೆ.
ಹಾ ಎರಡು ಕೋಟಿಯ?
ಅವಳು ತಾವು ಕಲ್ತ್ಕೊಂಡು ಅವಳು ಕುಂತ್ಕೊಂಡು
ಹಾ ಹಾ ಅವ್ರ ಕೈಲಿ ಏಳ್ಸ್ಕ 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 ಏಳ್ಸ್ಕೊಂಡು.
ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಅವಳ ಕೈಲಿ ಕಲ್ತ್ಕೊಂಡು. ಅಲ್ಲೇ ಜರೇಳವಳು ಗಾಮ್ನಳ್ಳಿ ಮದುವೆಗದೆ ಸೂಪರಾಗಿ ಹೇಳ್ತಾಳೆ ಪದ ಅಂದ್ರೆ ಮಾತ್ರ ಅಷ್ಟೇ ಚೆನ್ನಾಗಿ ಹೇಳ್ತಾಳೆ.
ಹಾ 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 ಹಾ
ಹ್ಞೂ ಮದುವೆ ಪದ ಕೇಳಿಯ ಯಾವ ಹಾಡು ಕೇಳಿ ಪ್ರೇಮಸಾಗಿ ಹೋಗೋದೆ.
ಹಾ ಬರೀ ಮದುವೆ ಪದಗಳು ಎಲ್ಲ ದೇವರವೇ.
ದೇವ್ರ ನೋವೆಲ್ಲ ಎಲ್ಲ ದೇವ್ರ ನೋವು ಮದುವೆವೆಲ್ಲ ಹೇಳ್ತಾಳೆ.
ಎರಡು ಕೋಟಿ ಪದಗಳು, ಅಯ್ಯಪ್ಪ.
ಹುಸಿ ಹೇಳೋದಿಲ್ಲ ಮಾತ್ರ ಪದ ಮಾತ್ರ ಅಲ್ಲೇ ಜರೆಯರು ಪ್ರೇಮಸ್ಸು.
ಹಾ ಈಗ ನಮ್ಮೂರಲ್ಲಿ ನೀವು ಎಷ್ಟು ಜನ ಆಡಿರಿ? ಈಗ ಎಷ್ಟು ಜನ ಆಡಿರಿ? ಈಗ ನೀನು ಒಬ್ಳಿಯೇ ಈಗ?
ನಮ್ಮ ನಾನು ಒಬ್ಬಳೇ ಇರೋಳು ನಮ್ಮೂರಲ್ಲಿ.
ಇವರು ಇವರು ಆಡ್ತಿದ್ರಲ್ಲ ನಿಮ್ಮ ಜೊತೆಲಿ?
ಜವನ ಜವನಮ್ಮ ಅವಳು ಸಿ ಅವಳು ನಮ್ಮ ಚಿಕ್ಕವ್ವ ಸಿ ತೋ ಹೇಳ್ಕೊಟ್ಟಿದ್ಲು, ಅವಾಗೆಲ್ಲ ಕಲ್ತ್ಕೊಂಡಿದ್ದು.
ಹಾ, ಜವನಮ್ಮ. ಹಾ
ನಮ್ಮ ಅಮ್ಮ ಹೇಳ್ತಿದ್ಲಲ್ಲ, ನಮ್ಮ ಅಮ್ಮ ಸಿ ಹೇಳ್ತಿದ್ಲು, ಅವಾಗೆಲ್ಲ ಕಲ್ತ್ಕೊಂಡಿದ್ದು.
ಹಾ
ಅವೆಲ್ಲ ಕಲ್ತ್ಕೊಂಡು ಈಗ
ಒಟ್ಟಲ್ಲಿ ಈಗ ನಿಮ್ಮ ತಲೆ ಮರಗ ಈಗ ನೀವು ಯಾರು ಕಲ್ಸ್ಕೊಡ್ತಾ ಇದ್ದೀರಿ?
ಈಗ ನಾನು ಯಾರಿಗೂ ಕಲ್ಸ್ಕೊಡ್ತಾಯಿಲ್ಲ.
ಯಾರು ಕಲಿಯಕ್ಕೆ ಇಂಟ್ರೆಸ್ಟ್ ಇಲ್ಲ.
ಕಲಿಕೆ ಇಂಟ್ರೆಸ್ಟ್ ಇಲ್ಲ ಅದು.
ಹಾ ಅದು ಬಂದಿರೋದು ಪ್ರಾಬ್ಲಮ್.
ಈಗ ಯಾರು ಕಲಿತಿಲ್ಲ, ಕಲಿಕೆ ಇಂಟ್ರೆಸ್ಟ್ ಇಲ್ಲ. ಹ್ಞೂ ಈಗ ನಾವು ಹೇಳ್ತೀವಿ ಮೇಲೆ ಆ ಪದ ಎಲ್ಲ ನಾವು ಹೇಳಾರ.
ಕಲಿಯಕ್ಕೆ ಇಂಟ್ರೆಸ್ಟ್ ಇರಬೇಕು. ಅದೇ ಈಗ ನೀವೇನೋ ಅವ್ರು ಆಡ್ತಿದ್ರು, ನಿಮ್ಗೆ ಆಸಕ್ತಿ ಇತ್ತು, ನೀವು ಕಲ್ತ್ಕೊಬಿಟ್ರಿ.
ಹ್ಞೂ ಕಲ್ತ್ಕೊಂಡ್ರು.
ಈಗ ಇವ್ರಿಗೆ ಏನು ಆಸಕ್ತಿ ಇರೋದು?
ಈಗ ಈಗ ಟಿ ವಿ ಟಿ ವಿಗೆ ಹಾಕತ್ತಾರೆ, ಟಿ ವಿಲಿ ಹಾಕತ್ತಾರೆ, ಟಿ ವಿ ನೋಡ್ಕತ್ತಾರೆ.
ಈಗ ಯಾರಿಗೂ ಟಿ ವಿಗೆ ಹಾಕತ್ತಾರೆ, ಈಗಿನ ಮಾಡ್ಕತ್ತಾರೆ.
ಹಾಂ
ಆ ಕತ್ತಲೆಯಲ್ಲಿ ಕರಡಿಗೆ ಜಾಮೂನು ಅನ್ಕೊಂಡು ಯಾವ ಸಾಂಗ್.
ಹ್ಞೂ ಹಾಂ ಅಯ್ಯೋ ಹೇಳ್ಕೊಟ್ಟ ನಾವು ಒಂಟೈತೀನಿ ಮಂತ ಚಾಸದೆ.
ಓ ಆಯ್ತು, ಆಡವ ಯಾವ್ದಾರು ಒಂದು ಸಾಂಗ್ ಆಡು.
ಹ್ಞೂ ಇದು ಹಾಡೋಣ ನೋಡ್ಗು ನೋ ಮಟ್ಟಿಗೆ.
ಆಡು ಆಡು ಆಡು. ಆಯ್ತು, ಹಾಕೋದಕ್ಕೆ ಆಡು.
ಸ್ವಾಮಿ ಸ್ವಾಮಿ ನೌಲೆ ಕುಣಿದಾಡುತ್ತಾವೆ, ಹೂವೇ ಕುಣಿದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣಿದಾಡುತ್ತಾವೆ. ಯಾಕಪ್ಪ ಬೈರುವ ಮಕ್ಕಳೆಲ್ಲ ಸಾಪಿಗೆ ನೊಡುಕು ಬಂದವರು ನೇಗುತ್ತಾರೆ, ನೌಲೆ ಕುಣಿದಾಡುತ್ತಾವೆ, ಹೂವೇ ಕುಣಿದಾಡುತ್ತಾವೆ, ನೌಲೆ ಕುಣಿದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣಿದಾಡುತ್ತಾವೆ. ಧೂಳು ಸಂದೆಲಿ ದನ ಬರುವ ಹೊತ್ತಿನಲ್ಲಿ ಎಲ್ಲಿಗೆ ಬೈರುವ ದೂರ ಪೈಣ ನೌಲೆ ಕುಣಿದಾಡುತ್ತಾವೆ, ಹೂವೇ ಕುಣಿದಾಡುತ್ತಾವೆ, ನೌಲೆ ಕುಣಿದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣಿದಾಡುತ್ತಾವೆ. ಅಚ್ಚ ಮಂಡೋಳು ದಾವ ಎಚ್ಚಿಗ ಶಿವಡೂಡಿ, ಈ ಹೆಚ್ಚಳಗಾತಿ ನಿನ್ನ ಪರುಸೆ ನೌಲೆ ಕುಣಿದಾಡುತ್ತಾವೆ. ಹೆಚ್ಚಳಗಾತಿ ನಿನ್ನ ಪರುಸೆ ನೌಲೆ ಕುಣಿದಾಡುತ್ತಾವೆ. ಹೂವೇ ಕುಣಿದಾಡುತ್ತಾವೆ, ನೌಲೆ ಬಡುದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣಿದಾಡುತ್ತಾವೆ. ಯಾಕಪ್ಪ ಬೈರುವ ಮಕ್ಕಳೆಲ್ಲ ಸಾಪಿಗೆ ನೀನು ನೊಡಕು ಬಂದವರು ನೇಗುತ್ತಾರೆ, ನೌಲೆ ಕುಣಿದಾಡುತ್ತಾವೆ. ಧೂಳು ಸಂದೆಲ್ಲಿ ದನು ಬರುವ ಹೊತ್ತಿನಲ್ಲಿ ಈ ಎಲ್ಲಿ ಗಣ್ಣಯ್ಯ ದೂರ ಪೈಣ ನೌಲೆ ಕುಣಿದಾಡುತ್ತಾವೆ. ಈ ಎಲ್ಲಿ ಗಣ್ಣಯ್ಯ ದೂರ ಪೈಣ ನೌಲೆ ಕುಣಿದಾಡುತ್ತಾವೆ. ದೂರು ಮಾಡಿದ್ದ ದಿರವು ನಿನ್ನ ಮೇಲೆ, ನೀನು ನೂರು ಬಿದ್ದಾದೆ ನಿನ್ನ ಮೇಲೆ ನೌಲೆ ಕುಣಿದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣಿದಾಡುತ್ತಾವೆ.
ಹುಚ್ಚಳ್ಳು ಹೂವಿನಂಗೆ ಎಚ್ಚಿತ್ತು ನಿನ್ನ ಪರುಸೆ, ನೀನು ಎಚ್ಚಳಗಾತಿ ಯಾವ ಪರುಸೆ ನೌಲೆ ಕುಣುದಾಡುತ್ತಾವೆ. ಅವಳು ಯಾರ ಬಂದ್ಬಿಟ್ಲು ನೋಡ್ ಮಗ.
ಹಾಕ್ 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 ಹಾಕ್, ಆಡು ಆಡು.
ಎಚ್ಚಳಗಾತಿ ನಿನ್ನ ಪರುಸೆ ನೌಲೆ ಕುಣುದಾಡುತ್ತಾವೆ. ಸ್ವಾಮಿ ಬೈರುವನ ಬೆಟ್ಟದ ಮೇಲೆ ನೌಲೆ ಕುಣುದಾಡುತ್ತಾವೆ. ಎಳ್ಳು ಹೂವಿನಂಗೆ ಎಳು ಜನ ಅಣ್ಣದೀರು, ನೀನು ಕೈ ನೋಡಿ ಬಳಿಯ ತೋಡು ಸೌರೆ ನೌಲೆ ಕುಣುದಾಡುತ್ತಾವೆ. ಕೈ ನೋಡಿ ಬಳೆಯ ತೋಡು ಸೌರೆ ನೌಲೆ ಕುಣುದಾಡುತ್ತಾವೆ. ಕೈ ನೋಡಿ ಬಳಿಯ ತಡ್ಸೌರೆ ತ್ರಂಗಮ್ಮ, ನೀನು ಯಾರಂದಿಗಾಗಿ ವಾಡಕಂಡೆ ನೌಲೆ ಕುಣುದಾಡುತ್ತಾವೆ. ಸಮಗಾತಿ ಬಂದಿ ಸಾರಗಿಡದಿ ನೌಲೆ ಕುಣುದಾಡುತ್ತಾವೆ. ಸಮಗಾತಿ ಬಂದಿ ಸಾರಗಿಡುದಿ ನೌಲೆ ಕುಣುದಾಡುತ್ತಾವೆ. ಸಮಗಾತಿ ಬಂದಿ ಸವಗ ಸರಗಿಡುದಿ ತ್ರಂಗಮ್ಮ, ನೀನು ಯಾರಂದಿಗಾಗಿ ವಾಡ ಕಂಡೆ ನೌಲೆ ಕುಣುದಾಡುತ್ತಾವೆ. ನೋಡು ಎರಡು ಮಾಡಾಕಿದಿ ನೋಡ್ಲ.
ಸಾಕಾ?
ಹಾಂ, ಆನ್ ಮಾಡಿದೆ,
ದೊಡ್ಡಪ್ಪ ಸತ್ತೋದ್ಮೇಲೆ
ಹಾಂ, ಯಾಕೆ?
ಆನ್ ಮಾಡಿದೆ.
ಅವಾಗೆಲ್ಲ ಆ ಸಂತೋಷದಲ್ಲಿ ನಾ ಪದ ಹೇಳೋಕ್ಕಾಗದ. ಸ್ವಾಮಿ ಒಂದು ಒಂದೆರಡು ವರ್ಷ ಪದ ಹೇಳಲಿಲ್ಲ ನಾನು.
ಹಾಂ, ಯಾಕೆ ಹೇಳಲಿಲ್ಲ?
ಹ್ಞೂ
ಅದು ಪ್ರಾಕ್ಟೀಸ್ ಹಂಗೆ ಮಾಡ್ತಾ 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 ತಾನೇ ಬಿಡೋದು.
ಹ್ಞೂ ಹತ್ಕೊಂಡು ಹೊತ್ಕೊಂಡು ಪದ ಹೇಳಲೇ ಇಲ್ಲ ನಾನು.
ಹಾಂ, ಎರಡು
ಸುಮಾರು ಎರಡು ವರ್ಷ ಗಂಟ ಚಿಗ ದೊಡ್ಡಪ್ಪ ನೆನ್ಕೊಂಡು ನೆನ್ಕೊಂಡು.
ಎರಡು ವರ್ಷ. ಈಗ ನಾನು ಕೇಳೋದೇನು ಅಂದ್ರೆ, ಈಗ ನಿಮ್ಮ ತಲೆ ಇರೋ ಗಂಟೆ ಏನೋ ನೀವು ಆಡ್ಬಿಡ್ತೀರಿ, ಕಲ್ತು ಬಿಡ್ತೀರಿ, ಹೇಳ್ಬಿಡ್ತೀರಿ.
ಹ್ಞೂ ಹ್ಞೂ
ಈಗ ನಿಮ್ಮ ತಲೆ ಹೋದ್ಮೇಲೆ ಏನು ಮಾಡೋದು ಮುಂದಿನ ಜನ್ರೇಷನು?
ಕ ಕಲ್ತ್ಕೋಬೇಕು, ಯಾರೊಬ್ರು ಕಲಿಬೇಕು.
ಕಲಿ ಅದೇ ಈಗ ನೀವು ನಿಮ್ಮ ನೀವು ಕಲ್ತಂಗೆ ಬೇರೆಯವ್ರಿಗೂ ಒಂದು ನಾಲ್ಕು ಜನ ಕಲ್ಸ್ಬೇಕಲ್ವಾ?
ಕಲ್ತ್ಬೇಕು ಅಂದರೆ ಕಲ್ತ್ಕೋಬೇಕು ಅವರು. ಕಲೀತ ಈಗಿನ ಕಾಲದಲ್ಲಿ ಯಾರು ಕಲೀದಿಲ್ಲ ಮಗ.
ಹಾಂ,
ಈಗೆಲ್ಲ ಟಿ ವಿ ಈ ಮೊಬೈಲ್ಗಳಲ್ಲಿ ನೋಡ್ಕೋತಾರೆಲ್ಲ.
ಅದೇ ಟಿ ವಿ ಬರ್ತದೆ ಸರಿ. ಈಗ ನಿಮ್ಗೆ ಗೊತ್ತಿರೋರ್ನ ಯಾರನ್ನಾರ ಪ್ರಿಪೇರ್ ಮಾಡ್ಬೇಕಲ್ವ ಹಿಂಗೆ?
ನಮಗೆ ಗೊತ್ತಿದ್ದಾರ ಅವರು, ಅವ್ರು ಯಾರು ಅವ್ರು ಹೇಳಾರ ನಾವು ಹೇಳ್ತೀನಿ ಅಂದರೆ ನಿಮ್ಮ ಪದ ನಮಗೆ ಬರೋದಿಲ್ಲ ಅಂತಾರೆ, ನಿಮ್ಮ ಪದನ ನಿಮ್ಮ ರಾಗನೂ ಬರೋದಿಲ್ಲ, ನಿಮ್ಮ ಪದನೂ ಬರೋದಿಲ್ಲ ಅಂತಾರೆ ಈಗಿನ ಕಾಲ.
ಹಾಂ, ಇದು ಸ್ನೇಹಿತರೆ ಇವತ್ತಿನ ಪರಿಸ್ಥಿತಿ.
ಹ್ಞೂ.
ಇವರೆಲ್ಲ ಎಜುಕೇಶನ್ ಇಲ್ಲ ಏನಿಲ್ಲ, ಬೇರೆಯವ್ರು ಆಡಿದ್ನೇ ನೋಡ್ಕ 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 ನೋಡ್ಕೊಂಡು ಕಲ್ತ್ರು. ಆದ್ರೆ ಈಗಿನ ಕಾಲದವ್ರು ಹೇಳ್ಕೊಡ್ತೀವಿ ಅಂದ್ರೂ ಕಲಿಯೋರು ಯಾರೂ ಇಲ್ಲ. ಇದು ಇವತ್ತಿನ ಪರಿಸ್ಥಿತಿ. ಮುಂದೆ ಈ ಥರ janapada ಸಾಂಗ್ಗಳು, ಜನ janapada ಗೀತೆಗಳು ನಶಿಸಿ ಹೋಗುತ್ತವೆ. ಆದಷ್ಟು ನಮ್ಮ janapada ಕಲೆಗೆ ಪ್ರೋತ್ಸಾಹ ಮಾಡಬೇಕು. ಕಲಿತಾರವ್ರು ಯಾರೋ ಬೆರಳೆಣಿಕೆ ಅಷ್ಟು ಇರ್ಬೋದು. ದಯವಿಟ್ಟು ಇಂಥ janapada ಗೀತೆಗಳನ್ನ ದಯವಿಟ್ಟು ಕಲೀರಿ ಅಂತ ಹೇಳ್ತಾ thank you.